ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಿದ್ರು ಸರ್, ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತ ಗ್ಯಾರಂಟಿ ಯೋಜನೆಗಳಿಂದ ಬರುವಂತ ಹಣ ನಮ್ಗೆ ಬಹಳಷ್ಟು ಮಂದಿಗೆ ಬರ್ತಾ ಇಲ್ಲ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ಇವತ್ತು ಬ್ಯಾಂಕಿಗೆ ಹೋಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ, ಇವತ್ತು ಅವರ ಒಂದು ಮೊಬೈಲ್ ಫೋನ್ ಒಳಗೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕೆಲವೊಬ್ಬರಿಗೆ ಬಹಳಷ್ಟು ತಿಂಗಳಿಂದ ಹಣನೇ ಕೂಡ ಅವರ ಒಂದು ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗ್ತಾ ಇಲ್ಲ. ಜೊತೆಗೆ ನೋಡೋದಾದ್ರೆ ಇವತ್ತು ಹದಿನೈದನೇ ಕಂತಿನ ಹಣ ಕೂಡ ಬಹಳಷ್ಟು ಜನರಿಗೆ ಬಂದೇ ಇಲ್ಲ. ಈ ಒಂದು ಹದಿನೈದನೇ ಕಂತಿನ ಹಣ ನಿಮ್ಗೆ ಬರುತ್ತಾ ಅಥವಾ ಬರುವುದಿಲ್ಲ, ಇದರ ಒಂದು ಕ್ಲಿಯರಿಫಿಕೇಶನ್ ಕೂಡ ಕೊಡ್ತೀನಿ. ಯಾಕಂದ್ರೆ ಸರ್ಕಾರ ನಡೆಸಬೇಕು ಅಂದ್ರೆ ಸುಮ್ನೆ ಅಲ್ಲ, ಹೌದಿಲ್ಲ? ಯಾಕಂದ್ರೆ ಒಂದು ಮನಿ ನಡೆಸ್ಬೇಕಂದ್ರೆ ಎಷ್ಟೋ ಒಂದು ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಹೆಂಗ ಆಗ್ಬಿಟ್ಟಿದೆ ಅಂದ್ರೆ ಸರ್ಕಾರಕ್ಕೆ ಯೋಜನೆಗಳು ಮಾಡಿದ್ದಾರೆ, ಹೌದಾ? ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆಯಲ್ಲಿ ನೋಡಿದ್ದೀರಿ ನೀವು, ಎಲ್ಲರೂ ಒಂದ್ ಕಡೆ ಹೋಗ್ಬೇಕಂದ್ರ ಮೊದಲು ಒಂದ್ ಸೀಟ್ ಸಿಕ್ತಿತ್ತು. ಮೊದಲ್ ಹೆಂಗಿತ್ತಂದ್ರ ನಾವೆಲ್ಲ ಊರಿಗೆ ಹೋಗ್ಬೇಕಾದ್ರ ಆ ಸೀಟ್ ಇತ್ತು, ಯಾರೊಬ್ರು ಹೆಣ್ಮಕ್ಳು ಬಂದ್ರ ಅಂದ್ರ ಪಾಪ ಹೆಣ್ಮಕ್ಳು ಬಂದಾರ ಅಂತೇಳಿ ಸೀಟ್ ಬಿಟ್ಟು ಕೊಡ್ತಿದ್ವಿ, ಪಾಪ ಕೂಡ್ಲಿ ಅಂತೇಳಿ ನಾವು ನಿಂದ್ರೋಣ ಅಂತೇಳಿ. ಬಟ್ ಈ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರ ಯಾರೇನ್ ಹೆಣ್ಮಕ್ಳು ಬಂದ್ರ ಏನಾಗಕತ್ತೈತಿ, ನೀವು ನಾನು ಹೇಳುದಿಲ್ಲ, ನೀವೇ ಕಮೆಂಟ್ಸ್ ಮಾಡ್ರಿ. ಯಾಕಂದ್ರೆ ಮೊದಲೆಲ್ಲ ಸೀಟ್ ಬಿಟ್ಟು ಕೊಡ್ತಿದ್ದೆವು, ಈಗ ಹಂಗಿಲ್ಲ, ಈಗೆಲ್ಲ ಉಲ್ಟಾ ಆಗ್ಬಿಟ್ಟದ. ಯಾಕಂದ್ರ ಆ ರೀತಿಯಾಗಿ ಕೂಡ ಇವತ್ತು ಏನಾಗ್ತಾ ಇದೆ ಅಂದ್ರೆ ಬಸ್ಗಳು ಕೂಡ ಸಂಪೂರ್ಣವಾಗಿ ಫುಲ್ ಆಗಿ ಹೋಗ್ತಾ ಇದೆ. ಅದನ್ನು ಕೂಡ ಕೆಲವೊಂದ್ ಟೈಮ್ ಒಂದ್ ಕಡೆ ಒಳ್ಳೇದೇ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಕೆಟ್ಟದು ಕೂಡ ಬಹಳಷ್ಟು ಆಗ್ತಾ ಇದೆ, ಅದರಿಂದ ಅನಾನುಕೂಲಗಳೇ ಜಾಸ್ತಿ ಆಗ್ತಾ ಇರುವಂತದ್ದು. ಯಾಕಂದ್ರ ಈ ಒಂದು ಫ್ರೀ ಯೋಜನೆಗಳು ಬಂದ್ಬಿಟ್ಟು, ಯಾಕಂದ್ರೆ ಇವತ್ತು ಆ ಸ್ವಾತಂತ್ರ್ಯ ಸಿಕ್ಕ ಇನ್ನೂವರೆಗೂ ಕೂಡ ಯಾವಾಗಾದ್ರೂ ಯಾವ ಸರ್ಕಾರ ಆದ್ರೂ ಇವತ್ತು ಉಚಿತವಾಗಿ ಯೋಜನೆಗಳ ಜಾರಿಗೆ ತಂದಿರುವಂತಹ ಹಿಸ್ಟ್ರಿನೇ ಇಲ್ಲ, ಹೌದಿಲ್ಲ? ಯಾಕಂದ್ರೆ ಎಲ್ಲರೂ ಫ್ರೀ ಅಂತ ಹೇಳಿ ಕೂತ್ಕೊಂಡು ನಾವು ಕೆಲಸ ಮಾಡಿದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಬಹಳಷ್ಟು ನೋವುಗಳನ್ನ ಅನುಭವಿಸಬೇಕಾಗತ್ತೆ. ಯಾಕಂದ್ರೆ ಇವತ್ತೇ ನೋಡ್ತಾ ಇದೀರಿ ನೀವು, ನಿಮ್ದೆಲ್ಲ ಏನಾಗ್ತಾ ಇದೆ ಅಂತೇಳಿ. ಎರಡ್ ಸಾವಿರ ರೂಪಾಯಿ ನಾವು ತಗೊಂಡಿದೀವಿ, ಆ ಒಂದು ಎರಡ್ ಸಾವಿರ ರೂಪಾಯಿ ತಗೊಂಡು ಏನ್ ಅನುಭವಿಸ್ತಾ ಇದೀವಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಎಲ್ಲರ ಭೂಮಿ ಒಳಗಡೆ ಕೆಲವೊಬ್ಬರ ರೈತರ ಭೂಮಿಯಲ್ಲಿ ವಕ್ಫ್ ಬೋರ್ಡ್ ಅಂತೇಳಿ ಹೆಸರು ಬರ್ತಾ ಇರೋದು ಅದು ಬಹಳಷ್ಟು ಡೇಂಜರ್ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ದಿನಗಳಿಂದ ನಾವು ಆ ಒಂದು ತೋಟ ಆಗಿರ್ಬೋದು, ಮನೆ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಅವೆಲ್ಲ ನಾವು ನಡ್ಕೊಂಡು ಬರ್ತಾ ಇದೀವಿ. ಇವತ್ತು ಸಡನ್ ಆಗಿ ಬಂದು ವಕ್ಫ್ ಬೋರ್ಡ್ ಅಂತ ಹೆಸರು ಬಂತು ಅಂದ್ರೆ ಎಷ್ಟೊಂದು ನೋವು ಆಗ್ಲಿಕ್ಕಿಲ್ಲ, ಹೌದಿಲ್ಲ ರೀ? ಕೆಲವೊಬ್ಬರಿಗೆ ಬಂದಿದೆ, ಅವ್ರು ಕೂಡ ಬಹಳಷ್ಟು ಇದ್ರ ಬಗ್ಗೆ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರದವರು ಒಂದ್ ಕಡೆ ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಜನ ಮಹಿಳೆಯರು ಹೇಳಕತ್ತಾರ, ನಮಗೆ ಯಾವ್ದು ನಿಮ್ ಪುಕ್ಷಟ್ ಯೋಜನೆ ಬ್ಯಾಡ, ಬಂದ್ ಮಾಡ್ಬಿಡ್ರಿ, ನಿಮ್ ಯೋಜನೆ ತಗೊಂಡ್ ನಾವ್ ಏನ್ ಮಾಡೋಣ, ಎರಡ್ ಸಾವಿರ ರೂಪಾಯಿ ನಮ್ಗೆ ಬೇಕಾಗಿಲ್ಲ, ಅದೇ ಎರಡ್ ಸಾವಿರ ರೂಪಾಯಿ ನಾವು ನಿಮಗೆ ಕೊಟ್ಬಿಡ್ತೀವಿ, ಯೋಜನೆ ಬಂದ್ ಮಾಡ್ಬಿಡ್ರಿ ಅಂತೇಳಿ ಒಂದ್ ಕಡೆ ಸಂಘಟನೆ ಕೂಡ ಒಂದು ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಬಹಳಷ್ಟು ಮಂದಿಗೆ ಸರ್ ನಮ್ಗೆ ರೊಕ್ಕನೇ ಬರಾಕತ್ತಿಲ್ಲ ರೀ ಸರ್, ನಾವ್ ಏನ್ ಮಾಡ್ಬೇಕು ಯೋಚನೆ ಮಾಡಿ, ಇವತ್ತು ಉಚಿತವಾಗಿ ತಗೊಂಡ್ರೆ ಒಳ್ಳೇದಾ ಅಥವಾ ಕೆಟ್ಟದಾ ಅಂತೇಳಿ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಹನ್ನೊಂದನೇ ಕಂತಿನ ಬರಬೇಕು, ಹನ್ನೆರಡನೇ ಕಂತಿನ ಬರ್ಬೇಕು, ಎಲ್ಲಿ ಹೋಗಿ ಬರ್ಬೇಕ್ರಿ ಸರ್, ಯಾರು ಕೊಡ್ಬೇಕು ರೊಕ್ಕ? ಸರ್ಕಾರಕ್ಕ ಸರ್ಕಾರ ನಡೆಸ್ಬೇಕು ಅಂದ್ರೆ ಸರ್ಕಾರ ಕಡೆನೆ ರೊಕ್ಕ ಇಲ್ಲ. ಇವತ್ ನೋಡ್ರಿ ನೀವು ಯಾವ್ದಾರ ಊರ್ ಒಳಗ ಯಾವ್ದಾರ ಹಳ್ಳಿ ಒಳಗ ಎಲ್ಲರೂ ಒಂದು ಗುದ್ಲಿ ಪೂಜೆ ಮಾಡ್ಯಾರ ನೋಡ್ರಿ, ಎಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳ ಒಂದು ಗುದ್ಲಿ ಪೂಜೆ ಮಾತ್ರ ಬರೀತಾ ಇದೆ. ಒಂದೇ ಒಂದ್ ಕೆಲಸ ಜೆ ಜೆ ಎಂ ನಡೀತಾ ಇರುವಂತದ್ದು. ಬಹಳಷ್ಟು ಜಿಲ್ಲೆಗಳಲ್ಲಿ ಮತ್ತೆ ಬಹಳಷ್ಟು ಹಳ್ಳಿಗಳಲ್ಲಿ ಏನ್ ಕೆಲಸ ಮಾಡ್ಬೇಕಾಗಿತ್ತು ಎಲ್ಲವನ್ನು ಕೂಡ ಹಾಗೆ ಇದೆ. ಚರಂಡಿ ನೀರು ಇನ್ನೂ ತನ ರೋಡ್ ಮೇಲೆ ಹರ್ಕೋತ ಹೋಗ್ತಾ ಅವ್ರಿಗೊಂದು ಗಟಾರ ವ್ಯವಸ್ಥೆ ಮಾಡ್ಕೊಂಡಿಲ್ಲ ನಾವು, ಹೌದಿಲ್ಲ? ಯಾಕಂದ್ರೆ ನಮ್ಮೂರು ಸ್ವಚ್ಛ ಇತ್ತು ಅಂದ್ರೆ ನಾವು ಸ್ವಚ್ಛ ಇರ್ತೀವಿ, ನಮ್ಮ ಮಕ್ಕಳು ಸ್ವಚ್ಛ ಇರ್ತಾರೆ, ಮತ್ತೆ ಸ್ವಚ್ಛವಾಗಿರುವಂತಹ ಶಿಕ್ಷಣ ಸಿಗತ್ತೆ. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಗತಿ ಇಲ್ಲ. ಎಷ್ಟೋ ಊರಲ್ಲಿ ಒಬ್ರು ಇಬ್ರು ಶಿಕ್ಷಕರು ಇರ್ತಾರೆ, ಐವತ್ತಾರು ಜನ ವಿದ್ಯಾರ್ಥಿಗಳು ಇರ್ತಾರೆ, ಅಲ್ಲಿ ಶಿಕ್ಷಕರ ಕೊರತೆ ಇದೆ. ಇದಕ್ಕೆಲ್ಲ ಸರ್ಕಾರದವರು ಗಮನ ಕೊಡ್ತಾ ಇಲ್ಲ. ಬರೇ ಪುಕ್ಷಾಟಿ ಯೋಜನೆಗಳು ಕೊಡೋದು, ಜನರಿಗೆ ಮರಳು ಮಾಡೋದು, ನಾವು ಫ್ರೀ ಯೋಜನೆ ಕೊಡ್ತೀವಿ ಅಂತೇಳಿ ನಾವು ಅವರ ಬೆನ್ನ ಹತ್ತಿ ಹೋದೆವು ಅಂದ್ರ ನಾನು ನಿಜವಾಗ್ಲೂ ಹೇಳ್ತೀನಿ, ಬಹಳಷ್ಟು ನೋವುಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ನಿಮ್ ತಲೆ ಒಳಗೆ ಏನದಲ್ಲ, ಉದ್ರಿ ಯೋಜನೆ ಅಂದ್ರೆ ಫ್ರೀ ಯೋಜನೆ ಅಂತೇಳಿ ಅದು ಆ ಒಂದು ಆ ಒಂದು ಕ್ಷಣಕ್ಕೆ ಮಾತ್ರ ಸಂತೋಷ ಆಗ್ಬೋದು, ಬಟ್ ಲೈಫ್ ಟೈಮ್ ಅದರಿಂದ ಖುಷಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಇವತ್ತು ಹದಿನೈದನೇ ಕಂತಿನ ನಾವು ನೋಡೋದಾದ್ರೆ, ಇವತ್ತು ಬಂದಿಲ್ಲ ಸರ್, ನಾಳೆ ಬಂದಿಲ್ಲ ಅನ್ನೋದು ಕೂಡ ಇವತ್ತು ಯೋಜನೆ ಬಂದ್ ಮಾಡ್ತೀವಿ ಅಂತ ಕೆಲವೊಬ್ರು ಹೇಳ್ತಾರೆ, ಟಿವಿ ಒಳಗ್ನು ಕೂಡ ಹೇಳ್ತಾರೆ, ಅಲ್ಲಿನೂ ಕೂಡ ಹೇಳಕತ್ತಾರೆ. ಅದನ್ನು ಕೂಡ ನೋಡ್ಲಿಕ್ಕೆ ನಾವು ನೋಡ್ತಾ ಇದೀವಿ, ನೀವು ಕೂಡ ಕೇಳ್ತಾ ಇದ್ದೀರಿ. ಅದ್ರ ಜೊತೆಗೆ ಈ ಒಂದು ಹದಿನೈದನೇ ಕಂತಿನ ಈ ತಿಂಗಳು ಬರೋದಿಲ್ಲ, ಡಿಸೆಂಬರ್ ಹದಿನೈದನೇ ತಾರೀಕಿನ ಒಳಗಡೆ ಹದಿನೈದನೇ ಕಂತಿನ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ. ಮತ್ತೆ ಜೊತೆಗೆ ಬಹಳಷ್ಟು ಜನ, ಯಾಕಂದ್ರೆ ಸುಮಾರು ಹದಿನೈದು ಲಕ್ಷ ಜನರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಸಂಪೂರ್ಣವಾಗಿ ಸರ್ಕಾರದವರು ಏನ್ ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ. ಮತ್ತೆ ಇದರ ಜೊತೆಗೆ ನಾವು ನೋಡೋದಾದ್ರೆ ಬಹಳಷ್ಟು ಇವತ್ತು ರೇಷನ್ ಕಾರ್ಡ್ಗಳು, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಸುಮಾರು ಹದಿನೈದು ಲಕ್ಷ ರೇಷನ್ ಕಾರ್ಡ್ಗಳು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಯಾಕಂದ್ರೆ ಒಂದು ಡೂಪ್ಲಿಕೇಟ್ ರೇಷನ್ ಕಾರ್ಡ್ ಆಗಿರ್ಬೋದು, ಅಥವಾ ಬಿ ಪಿ ಎಲ್ ಕಾರ್ಡ್ ಇರುವಂತವರು ಎ ಪಿ ಎಲ್ ಕಾರ್ಡ್ಗೆ ಶಿಫ್ಟ್ ಆಗೋದಾಗಿರ್ಬೋದು. ಈ ರೀತಿಯಾಗಿ ಹದಿನೈದು ಲಕ್ಷ ಜನರ ಒಂದು ರೇಷನ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ. ನಿಮ್ದು ಕೂಡ ರೇಷನ್ ಕಾರ್ಡ್ ಬಂದ್ ಆಗಿದೆಯಾ ಇಲ್ಲ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ದಯವಿಟ್ಟು ಈ ಒಂದು ಉದ್ರಿ ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವತ್ತು ಬರ್ಬೋದು, ಬರದೇ ಇರ್ಬೋದು, ಬಟ್ ನಿಮ್ ಕೆಲಸ ನೀವು ಮಾಡ್ತಾರೆ. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು ಸರ್, ನನ್ಗೆ ಆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಸರ್, ನಾನು ಏನಾದ್ರೂ ಮಾಡ್ಬೇಕಾ, ಅಥವಾ ಬ್ಯಾಂಕಿಗೆ ಹೋಗಿ ಏನಾದ್ರೂ ಅಪ್ಡೇಟ್ ಮಾಡ್ಬೇಕಾ, ಅಥವಾ ಏನಾದ್ರೂ ಚೇಂಜಸ್ ಮಾಡ್ಬೇಕಾ ಅಂತೇಳಿ. ಯಾವುದೇ ಕಾರಣಕ್ಕೂ ಏನು ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಹದಿನೈದನೇ ಕಂತಿನ ಸುಮಾರು ಡಿಸೆಂಬರ್ ಹದಿನೈದನೇ ತಾರೀಕಿನಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಬರಬಹುದು ಅನ್ನುವಂತ ಮಾಹಿತಿ ಕೂಡ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಇನ್ನುವರೆಗೂ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ವೋ ನಿಮ್ಗೆ ಇನ್ನುವರೆಗೂ ಕೂಡ ಬಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ, ಮುಂದೆ ಕೂಡ ನಿಮ್ಗೆ ಬರುವುದಿಲ್ಲ. ಗೊತ್ತಾಗ್ತಿದೆ ರೀ? ಇವಾಗ್ಲೇನೆ ಡಿಸೈಡ್ ಆಗ್ಬಿಡಿ. ಯಾಕೆಂದ್ರೆ ಬರ್ತಿತ್ತು ಅಂದ್ರೆ ಅಡ್ವಾನ್ಸ್ ಬರ್ತಿದ್ದು, ಬರೋದಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ಬರೋದಿಲ್ಲ. ಎಷ್ಟು ಜನರಿಗೆ ಬರ್ತಾ ಇದೆ ಅವರಿಗೆ ಮಾತ್ರ ಡಿಸೆಂಬರ್ ತಿಂಗಳಲ್ಲಿ ಹದಿನೈದನೇ ಕಂತಿನ ಹಣ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ದಯವಿಟ್ಟು ಬಹಳಷ್ಟು ಮಂದಿ ಕೇಳ್ತಾ ಇದ್ರು ಸರ್ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತ ಒಂದು ಕ್ಲಿಯರಿಫಿಕೇಶನ್ ಕೂಡ ಸಂಪೂರ್ಣವಾಗಿ ಕೊಟ್ಟಿದ್ದೇನೆ. ಆ ಒಂದು ಡಿಬಿಟಿ ಕೂಡ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ಚೆಕ್ ಮಾಡಬಹುದು, ಬಹಳಷ್ಟು ವಿಡಿಯೋಗಳಲ್ಲಿ ಕೂಡ ನಿಮ್ಗೆ ಕಲಿಸ್ಕೊಟ್ಟಿದ್ದೇನೆ. ಆ ಜೊತೆಗೆ ಈ ಒಂದು ಯೋಜನೆಗಳಿಂದ ಸರ್ಕಾರಕ್ಕೂ ಕೂಡ ಬಹಳಷ್ಟು ಹೊರೆ ಆಗ್ತಾ ಇದೆ, ಬಹಳಷ್ಟು ಸಾಲ ಕೂಡ ಸರ್ಕಾರ ಮಾಡ್ತಾ ಇರುವಂತದ್ದು. ಮಾಡಿರುವಂತ ಸಾಲ ಯಾರೋ ಮಿನಿಸ್ಟರ್ ಆಗಿರ್ಬೋದು, ಯಾರು ನಮ್ಮ ಆಯ್ಕೆ ಮಾಡಿರುವಂತ ಎಂ ಎಲ್ ಎಗಳಾಗಿರ್ಬೋದು, ಯಾರು ಕೂಡ ಆ ಒಂದು ಸಾಲವನ್ನ ತೀರಿಸುವುದಿಲ್ಲ. ಆ ಒಂದು ಸಾಲ ತೀರಿಸುವಂತವ್ರು ನಾವು ನಾಳೆ. ಗೊತ್ತಾಗ್ತಿದ್ರೆ ಇದು ನಮ್ಗೆ ಗೊತ್ತಿರ್ಬೇಕು. ಯಾಕಂದ್ರೆ ಸರ್ಕಾರ ಕೊಡುತ್ತೆ ಅಂತೇಳಿ ನಾವು ತಗೋತಾ ಇದ್ರೆ ಸರ್ಕಾರ ಎಲ್ಲಿಂದ ಕೊಡ್ತಾ ಇದೆ? ನಮ್ ದುಡ್ಡು ತಗೊಂಡು ನಮ್ಗೆ ವಾಪಸ್ ಕೊಡ್ತಾರ. ಅದೇ ದುಡ್ಡು ತಗೊಂಡು ನಾವು ಖುಷಿ ಆಗ್ಬೇಕು. ನಾಳೆ ಬರುವಂತ ದಿನಗಳಲ್ಲಿ ಅದರಿಂದ ಆಗುವಂತ ಆಗು ಹೋಗುಗಳಿಗೆ ನಾವೇ ಕೂಡ ಜವಾಬ್ದಾರರಾಗಿರ್ತೀವಿ. ಇದು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದ್ದು ಅಂದ್ರೆ ದಯವಿಟ್ಟು ಆ ವಿಡಿಯೋ ಲೈಕ್ ಮಾಡಬೇಕು, ಹಾಗೆ ಬೇರೆಯವರಿಗೆ ಶೇರ್ ಮಾಡೋದು ಕೂಡ ಮರಿಬಾರ್ದು ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.